ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಈಗ ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಈಗಲೇ ನಾವು ಫರ್ಟಿಲೈಸರನ್ನು ಹಾಕೋಣ. ಇವತ್ತೊಂದು ಫರ್ಟಿಲೈಸರನ್ನ ಹೇಳ್ತೀನಿ. ಒಂದು ಹೈ ಪವರ್ ಫರ್ಟಿಲೈಸರ್ ಅಂತಲೇ ಹೇಳ್ಬೋದು. ಅಷ್ಟು ತುಂಬ ಇಫೆಕ್ಟಿವ್ ಆಗಿರುತ್ತೆ. ಮತ್ತು ಅದನ್ನು ಹಾಕಿದರೆ ತುಂಬ ನಮ್ಮ ಗಿಡದಲ್ಲಿ ಗ್ರೋತ್ ಚೆನ್ನಾಗಿ ಬರುತ್ತೆ. ಮತ್ತು ಅದನ್ನು ನಾವು ಹೇಗೆ ಮಾಡೋದು, ಏನೇನು ಹಾಕೋದು, ತುಂಬ ಐಟಮನ್ನು ಹಾಕಿ ನಾನಿವತ್ತು ಫರ್ಟಿಲೈಸರನ್ನು ಮಾಡ್ತಾ ಇದ್ದೀನಿ. ತುಂಬ ದಿನ ಆಯಿತು, ಒಂದಷ್ಟು ಫರ್ಟಿಲೈಸರ್ನ ಹಾಕಿದ್ದೆ, ಆದರೆ ಮಳೆಯಿಂದ ಎಲ್ಲ ತೊಳ್ಕೊಂಡು ಹೋಗಿಬಿಡತ್ತೆ. ಈಗ ಮಳೆ ಕಡಿಮೆ ಆಗಿದೆಯಲ್ಲ, ಈಗ ನಾವು ಫರ್ಟಿಲೈಸರನ್ನು ಹಾಕ್ಕೊಂಡ್ರೆ ಗಿಡ ಗ್ರೋತ್ ಚೆನ್ನಾಗಿ ಬರುತ್ತೆ. ಮಳೆಯಿಂದ ಒಂದಷ್ಟು ಅದಕ್ಕೆ ಗೊಬ್ಬರ ಎಲ್ಲ ಹಾಳ ಹೋಗಿರುತ್ತೆ. ಹಾಗಾಗಿ ನಾವು ಈಗ ನಾವು ಫರ್ಟಿಲೈಸರನ್ನು ಹಾಕಬೇಕಾಗತ್ತೆ. ಮತ್ತು ನಾವು ಈ ಟೈಮಲ್ಲಿ ಏನೇನು ಮಾಡಬೇಕು ಅನ್ನೋದನ್ನು ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ಬೇಕಾದರೆ ನೋಡಿ ಎಲ್ಲ ವಿಡಿಯೋಸನ್ನು. ಇನ್ನು ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಎಲ್ಲ ವಿಡಿಯೋಸನ್ನು ನೀವು ನೋಡ್ಬೋದು. ಹಾಗೆ ಇನ್ನೊಂದು ಚಾನಲ್ ಜೈ ಕನ್ನಡ ಸ್ಟೋರೀಸ್ ಅಂತ, ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಅದರಲ್ಲಿ ನಾನು ಕತೆಗಳನ್ನು ಹಾಕ್ತೀನಿ, ನೀತಿ ಕತೆಗಳನ್ನು ಹೇಳ್ತೀನಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ನೋಡೋಣ ಇವತ್ತು ನಾನು ಫರ್ಟಿಲೈಸರನ್ನು ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ.
ಮೊದಲಿಗೆ ನನ್ನ ಗಿಡಗಳನ್ನೆಲ್ಲ ತೋರಿಸ್ತಾ ಒಂದಷ್ಟು ಟಿಪ್ಸ್ಗಳನ್ನು ಹೇಳ್ತೀನಿ ನೋಡಿ. ನಾನು ಡೇರೆ ಗಿಡ ಈ ರೀತಿ ಟ್ರಿಮ್ ಮಾಡೋದ್ರಿಂದ ಮತ್ತೆ ಹೊಸ ಚಿಗುರು ಬಂದು ಹೊಸದಾಗಿ ಹೂ ಬಿಡತ್ತೆ, ಚೆನ್ನಾಗಿ ಹೂ ಬಿಡತ್ತೆ, ಇನ್ನು ಸುಮಾರು ದಿನ ಹೂ ಬಿಡುತ್ತಾ ಇರುತ್ತೆ. ಹಾಗಾಗಿ ಈ ಹೂವನ್ನೆಲ್ಲ ಚೆನ್ನಾಗಿ ಟ್ರಿಮ್ ಮಾಡಿಬಿಡಬೇಕು. ಆಮೇಲೆ ನಾವು ಈ ಫರ್ಟಿಲೈಸರನ್ನು ಹಾಕಬೇಕು. ಆಗ ಗಿಡದ ಗ್ರೋತ್ ಚೆನ್ನಾಗಿ ಬರುತ್ತೆ. ಯಾವುದೇ ಗಿಡ ಆದರೂ ಉದ್ದವಾಗಿ ಬಿಟ್ಟಾಗ ನಮಗೆ ಗ್ರೋತ್ ಚೆನ್ನಾಗಿ ಬರಲ್ಲ. ಯಾವುದೇ ಈ ದಾಸವಾಳ ಗಿಡ ಆದರೂ ಅಷ್ಟೇ, ನಾವು ಹೆಚ್ಚು ಕಟ್ ಮಾಡಿ ಫರ್ಟಿಲೈಸರನ್ನು ಹಾಕಿ ಕೊಟ್ಟಾಗ ಮಾತ್ರ ಗಿಡ ಚೆನ್ನಾಗಿ ಚಿಗುರು ಬರುತ್ತೆ. ಚಿಗುರು ಬಂದ ಮೇಲೆ ಕೆಲವೊಂದು ಎಲ್ಲ ಗಿಡಗಳನ್ನು ಹೂ ಬಿಟ್ಟೇ ಬಿಡತ್ತೆ. ಗುಲಾಬಿ ಗಿಡ ಆದರೂ ಅಷ್ಟೇ, ಗುಲಾಬಿ ಗಿಡ ಕೂಡ ಮಳೆಯಿಂದ ತುಂಬ ಹಾಳಾಗಿದೆ, ಅದನ್ನು ಕೂಡ ಮುಂದೆ ತೋರಿಸ್ತೀನಿ. ಅದಕ್ಕೂ ಕೂಡ ನಾನು ಈ ಫರ್ಟಿಲೈಸರನ್ನು ಹಾಕ್ತೀನಿ. ನಾನು ಈಗ ಗುಲಾಬಿ ಗಿಡಗಳನ್ನು ಕಟ್ ಮಾಡಲ್ಲ, ಒಂದಷ್ಟು ಅದಕ್ಕೆ ಗೊಬ್ಬರಗಳನ್ನು ಹಾಕಿಟ್ಟಿರೋ ಕೊಟ್ಟಿರೋವಂಥ ವಿಡಿಯೋಸ್ ಇದೆ, ಬೇಕಾದರೆ ನೋಡಿ. ಗೊಬ್ಬರಗಳನ್ನು ಹಾಕಿ ಕೊಡ್ತೀನಿ, ಮಣ್ಣನ್ನೆಲ್ಲ ಸ್ವಲ್ಪ ತೆಗೆದು. ಹಾಗೆ ನೋಡಿ ಕೊಲೆಂಚೋ ಗಿಡಗಳು, ಕೊಲೆಂಚೋ ಗಿಡಕ್ಕೂ ನಾವು ಈ ಫರ್ಟಿಲೈಸರನ್ನು ಹಾಕ್ಬೋದು. ನೋಡಿ ಒಂದೊಂದು ಪಾಟಿಗೆ ಎಷ್ಟಿಷ್ಟನ್ನು ಹಾಕಿದ್ದೀನಿ ನಾನು ಇದನ್ನು. ಇದು ಒಳ್ಳೆಯ ಫರ್ಟಿಲೈಸರು. ನೋಡಿ ಕೊಲೆಂಚೋ ಗಿಡ ನಮಗೆ ಜನವರಿಯಿಂದ ಹೂವಾಗತ್ತೆ, ಹಾಗಾಗಿ ನಾವು ಅದರ ಆರೈಕೆನ ಈಗಲೇ ಮಾಡಬೇಕಾಗತ್ತೆ. ಹಾಗೆ ನೋಡಿ ಈ ದಾಸವಾಳ ಗಿಡದಲ್ಲಿ ಎಷ್ಟೊಂದು ಪ್ರತಿಯೊಂದು ಬ್ರ್ಯಾಂಚಸ್ಸಲ್ಲೂ ಹೂವಿತ್ತು, ತುಂಬ ಚೆನ್ನಾಗಿ ಹೂ ಬಂದಿತ್ತು. ಹಾಗಾಗಿ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ನಾನು ಇದಕ್ಕೆ ಫರ್ಟಿಲೈಸರನ್ನು ಹಾಕೋದನ್ನು ಕೂಡ ಹೇಳಿದ್ದೀನಿ. ಈಗ ಒಂದು ತಿಂಗಳ ಹಿಂದೆ ನಾನು ಇದಕ್ಕೆ ಫರ್ಟಿಲೈಸರನ್ನು ಹಾಕ್ಕೊಟ್ಟಿದ್ದೆ. ಅದಕ್ಕೆ ನಾನು ಈ ಕೋಳಿ ಕುರಿ ಗೊಬ್ಬರನ ಹಾಕ್ಕೊಟ್ಟಿದ್ದೆ. ನೀವು ನೋಡಿರ್ಬೋದು ಆ ವಿಡಿಯೋನ, ನಾನು ಏನೇನು ಮಾಡಿದ್ದೀನಿ ಅಂತ. ನನ್ನ ಎಲ್ಲ ವಿಡಿಯೋಸ್ ನೋಡೋರಿಗಾದರೆ ಅದು ಗೊತ್ತಿರುತ್ತೆ ನಾನು ಏನೇನು ಮಾಡ್ತೀನಿ ಅಂತ. ಅದರಲ್ಲಿ ನಾನು ಮಾಡಿಕೊಟ್ಟ ಮೇಲೆ ಇಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಮತ್ತು ಪೆಸ್ಟಿಸೈಡನ್ನು ಕೂಡ ಸ್ಪ್ರೇ ಮಾಡಿದ್ದೆ.
ಅದು ಮುರುಟು ರೋಗ ಬಂದಿತ್ತು, ಎಲೆ ಮುರುಟು ರೋಗ ಆಗಿತ್ತು. ಆಮೇಲೆ ನಾನು ಪೆಸ್ಟಿಸೈಡನ್ನೆಲ್ಲ ಸ್ಪ್ರೇ ಮಾಡಿದ ಮೇಲೆ ಇಷ್ಟು ಚೆನ್ನಾಗಿ ಚಿಗುರಿ ಹೂ ಬಿಟ್ಟಿದೆ ನೋಡಿ, ಎಷ್ಟು ಚೆನ್ನಾಗಿ ಹೂ ಬಿಡ್ತಾ ಇದೆ. ದಿನ ಒಂದು ಎರಡು ಹೂವಾದರೂ ಇದ್ದೇ ಇರುತ್ತೆ ಇದರಲ್ಲಿ. ಹಾಗೆ ನೋಡಿ, ನಾನು ಡೇರೆ ಗಿಡಕ್ಕೂ ಅದನ್ನು ಹಾಕ್ತೀನಿ. ಹಾಗೆ ನೋಡಿ, ಇವತ್ತು ನಾನು ಹೈ ಪವರ್ ಫರ್ಟಿಲೈಸರ್ ಏನೇನು ಬೇಕು ಅಂತ ಹೇಳ್ತೀನಿ. ಇದಕ್ಕೆ ಬಾಳೆಹಣ್ಣಲ್ಲಿ ಪೊಟ್ಯಾಷಿಯಂ, ಕ್ಯಾಲ್ಸಿಯಂ ಎಲ್ಲ ಇರುತ್ತೆ. ಹಾಗೆ ಕಿತ್ತಳೆ ಸಿಪ್ಪೆ, ಮುಸುಂಬೆ ಸಿಪ್ಪೆ, ದಾಳಿಂಬ ಸಿಪ್ಪೆ, ಅದರಲ್ಲಿ ಕೂಡ ಒಳ್ಳೆಯ ಪೋಷಕಾಂಶಗಳೆಲ್ಲ ಇರುತ್ತೆ. ಹಾಗೆ ಈರುಳ್ಳಿ ಸಿಪ್ಪೆ ಮ್ಯಾಗ್ನೀಷಿಯಂ ಇರುತ್ತೆ. ಇವೆಲ್ಲವನ್ನು ಹಾಕೋದ್ರಿಂದ ನಮ್ಮ ಗಿಡಗಳಿಗೆ ಬೇಕಾಗುವಂಥ ಎಲ್ಲ ರೀತಿಯ ಪೋ ಪೋಷಕಾಂಶಗಳು ಸಿಗತ್ತೆ. ಇದಿಷ್ಟೇ ಅಲ್ಲ, ಇವನ್ನೆಲ್ಲ ರುಬ್ಬಿಕೊಂಡು ನಾನು ಮತ್ತೆ ಏನೇನು ಹಾಕ್ತೀನಿ ಅಂತ ಕೂಡ ನಾನು ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಹೋಗಿ ನೋಡ್ಬೋದು. ಇದನ್ನೆಲ್ಲ ಚೆನ್ನಾಗಿ ರುಬ್ಕೋತೀನಿ. ಇದಿಷ್ಟನ್ನೇ ರುಬ್ಬಿಕೊಂಡ್ರೆ ನಮಗೆ ಮುಂದಿಂದು ಎಲ್ಲ ಏನೇನು ಹಾಕ್ತೀನಿ ಅಂತ ನಿಮಗೆ ಗೊತ್ತಾಗತ್ತೆ. ಇದನ್ನೆಲ್ಲ ಚೆನ್ನಾಗಿ ನೀರನ್ನು ಹಾಕಿ ರುಬ್ಕೊಂಡು ಬನ್ನಿ, ಆಗ ಇದು ನಿಮಗೆ ಗೊತ್ತಾಗತ್ತೆ. ನಾನಿಲ್ಲಿ ಸಿಪ್ಪೆ ಸಮೇತವಾಗಿ ಬಾಳೆಹಣ್ಣನ್ನೇ ಹಾಕ್ತೀನಿ. ಇದರಲ್ಲಿ ಒಳ್ಳೆಯ ರೀತಿ ಪೋಷಕಾಂಶಗಳು ಇರುತ್ತೆ. ಈ ಹೂ ಬಿಡುವಂಥ ಗಿಡಗಳಿಗೆ ಈ ಪೊಟ್ಯಾಷಿಯಂ ಹೆಚ್ಚಾಗಿ ಬೇಕಾಗತ್ತೆ, ಹಾಗಾಗಿ ಇದನ್ನು ಹಾಕಬೇಕು. ಮತ್ತು ಬೇರು ಸ್ಟ್ರೆಂತ್ ಆಗಲಿಕ್ಕೆ ಮೆಗ್ನೀಷಿಯಂ ಬೇಕು, ಅದು ನಮ್ಮ ಈರುಳ್ಳಿ ಸಿಪ್ಪೆಯಲ್ಲೆಲ್ಲ ಇರುತ್ತೆ. ಪೊಟ್ಯಾಷಿಯಂ, ಕ್ಯಾಲ್ಸಿಯಂ, ನೈಟ್ರೋಜನ್ ಎಲ್ಲವೂ ಈ ಪೋಷಕಾಂಶಗಳೆಲ್ಲವೂ ನಮ್ಮ ಈ ಫರ್ಟಿಲೈಸರಲ್ಲಿ ಇರುತ್ತೆ. ಹಾಗಾಗಿ ಕೀಟ ಬರದೇ ಇರಲಿ ಬೇರಿಗೂ ಕೂಡ ಅಂತ ನಾನಿಲ್ಲಿ ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ. ಒಂದು ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನೂ ಕೂಡ ನಾನು ಇದಕ್ಕೆ ರುಬ್ಬಿ ಹಾಕ್ತೀನಿ. ಮತ್ತು ಯಾವುದಾದ್ರೂ ಸಣ್ಣ ಪುಟ್ಟ ಕೀಟಗಳು ಕೂಡ ಅಲ್ಲಿ ಬರಲ್ಲ ನಾವು ಈ ಬೆಳ್ಳುಳ್ಳಿನ ಹಾಕೋದ್ರಿಂದ. ಹಾಗೆ ನೋಡಿ, ಇಲ್ಲಿ ನಾನು ಸಗಣಿನ ಇಟ್ಕೊಂಡಿದ್ದೀನಿ. ಇಲ್ಲಿ ಒಂದು ಎರಡರಿಂದ ಮೂರು ಕೆ ಜಿ ಆಗೋಷ್ಟು ಫ್ರೆಶ್ ಸಗಣಿ ಇದೆ. ಸಗಣಿ ಸಿಕ್ಕರೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಫ್ರೆಶ್ ಸಗಣಿ ಇದ್ದರೆ. ಇಲ್ಲ ಅಂದರೆ ನೀವು ಹಳೆ ಸಗಣಿ ಆದರೂ ಉಪಯೋಗಿಸ್ಕೋಬೋದು. ಹಾಗೆ ನೋಡಿ, ಇಲ್ಲಿ ನಾನು ಗೋಮೂತ್ರನ ಹಾಕ್ತೀನಿ. ಗೋಮೂತ್ರನ ನಾನು ತಂದಿಟ್ಕೋತೀನಿ. ನಿಮಗೆ ಗೋಮೂತ್ರ ಸಿಕ್ಕಿಲ್ಲ ಅಂದರೆ ಫ್ರೆಶ್ ಫ್ರೆಶ್ ಆಗಿರೋದು, ತುಂಬ ಹಳೇದಾದರೂ ಪರವಾಗಿಲ್ಲ ಅದು. ಇಲ್ಲ ಅಂದರೆ ಈ ಗೋ ಅರ್ಕ ಅಂತ ಸಿಗತ್ತೆ, ಅದನ್ನಾದರೂ ತಂದಿಟ್ಕೊಳ್ಳಿ. ತುಂಬ ಇಫೆಕ್ಟಿವ್ ಆಗಿ ಕೆಲಸ ಮಾಡತ್ತೆ ಈ ಗೋಮೂತ್ರ ಎಲ್ಲ. ನಮ್ಮ ಗಿಡಗಳಿಗೆ ಒಳ್ಳೆಯ ಪೋಷಕಾಂಶಗಳನ್ನು ಕೊಡುತ್ತೆ, ಕೀಟನಾಶಕ ಹಾಗೂ ಕೆಲಸ ಮಾಡುತ್ತೆ. ಹಾಗಾಗಿ ನಮ್ಮ ಗಿಡಗಳನ್ನು ಬೆಳೆಸೋರು ಗೋಮೂತ್ರನ ಇಟ್ಕೊಳ್ಳೇಬೇಕು ಅಂತ ಹೇಳ್ತೀನಿ. ಇದು ಬೆಲ್ಲ, ಬೆಲ್ಲನೂ ಕೂಡ ಒಂದು ಸ್ವಲ್ಪ ಹಾಕ್ಕೋತೀನಿ. ನಾನಿಲ್ಲಿ ಯಾವುದೇ ರೀತಿ ಪ್ರಮಾಣವನ್ನು ನಿಮಗೆ ಹೇಳಲ್ಲ, ಯಾಕಂದರೆ ಇದನ್ನು ನೀವು ಇದನ್ನೆಲ್ಲ ನಿಮ್ಗೆ ಎಷ್ಟು ಹಾಕ್ತೀರೋ ಅಷ್ಟು ಚೆನ್ನಾಗೇ ಇರುತ್ತೆ. ಆದರೆ ತುಂಬ ಎಲ್ಲ ಹಾಕೋಕೆ ಹೋಗ್ಬೇಡಿ, ಇವನ್ನೆಲ್ಲ ಸ್ವಲ್ಪ ಸ್ವಲ್ಪ ಹಾಕಿದರೆ ಸಾಕಾಗತ್ತೆ. ಹಾಗೆ ನೋಡಿ, ನಾನಿಲ್ಲಿ ರುಬ್ಕೊಂಡು ಬಂದಿರೋ ಅಂಥ ಈ ಮಿಶ್ರಣನ ಇದಕ್ಕೆ ಹಾಕ್ತಾ ಇದ್ದೀನಿ, ನೋಡ್ಬೋದು. ಈ ಮಿಶ್ರಣವನ್ನು ಹಾಕಿ ನಾವು ನೋಡಿ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತೆ ನಾನಿಲ್ಲಿ ಒಂದೆರಡು ಪದಾರ್ಥಗಳನ್ನು ಹಾಕಿದ್ದೀನಿ, ಮುಂದೆ ನೋಡ್ತಾ ಹೋಗಿ.
ಇವೆಲ್ಲವನ್ನು ಹಾಕೋದ್ರಿಂದ ನಮ್ಮ ಗಿಡಗಳಿಗೆ ಗ್ರೋತು ಚೆನ್ನಾಗಿ ಬರುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ, ಮತ್ತು ಮಣ್ಣಲ್ಲಿ ಮೈಕ್ರೋಬ್ಸ್ಗಳು ಹೆಚ್ಚಾಗತ್ತೆ. ಹಾಗಾಗಿ ಇವನ್ನೆಲ್ಲ ಹಾಕಬೇಕು. ನೋಡಿ, ನಾನು ಆ ಬಕೆಟು ಬೇಡ, ಕಲೆ ಆಗಿಬಿಡತ್ತೆ ಅಂತ ನಾವು ಈ ಸಗಣಿನೆಲ್ಲ ಏಳು ದಿವಸ ಅಥವಾ ಮೂರು ದಿವಸ ಹಾಗೆ ಇಡ್ತೀವಿ. ಆಗ ಬಕೆಟು ಕೂಡ ಕಲೆ ಆಗಿಬಿಡತ್ತೆ. ಅದಕ್ಕಾಗಿ ನಾನು ಬೇರೆ ಬಕೆಟನ್ನು, ಅಂದರೆ ಬೇಡದೇ ಇರುವಂಥ ಬಕೆಟನ್ನು ಮಾಡಿಟ್ಕೊಂಡಿರ್ತೀನಿ. ಅದಕ್ಕೆ ನಾನು ಈ ಸಗಣಿ ಫರ್ಟಿಲೈಸರನ್ನು ಮಾಡೋದಾದರೆ ಅದಕ್ಕೆ ಹಾಕ್ಕೋತೀನಿ. ಹಾಗೆ ಅದಕ್ಕೆ ಹಾಕ್ಕೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಒಂದು ಎರಡು ಮೂರು ಕೆ ಜಿ ಆಗುವಷ್ಟು ಸಗಣಿನ ತೊಗೊಂಡಿದ್ದೀನಿ. ಹಾಗೆ ಒಂದು ನಾಲ್ಕರಿಂದ ಐದು ಲೀಟ್ರ್ ನೀರನ್ನು ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ನೋಡಿ, ಇದು ಎರಡು ಸ್ಪೂನ್ ಆಗುವಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕ್ತೀನಿ. ಅಕ್ಕಿ ಹಿಟ್ಟು ನಮ್ಮ ಗಿಡಗಳ ಗ್ರೋತನ್ನು ಹೆಚ್ಚು ಮಾಡುತ್ತೆ. ಹಾಗಾಗಿ ಅಕ್ಕಿ ಹಿಟ್ಟನ್ನು ಹಾಕೋದ್ರಿಂದ ನಮ್ಮ ಗಿಡಗಳಿಗೆ ಒಳ್ಳೆಯ ಪೋಷಕಾಂಶಗಳು ಇದರಲ್ಲಿ ಸಿಗತ್ತೆ. ನಿಮ್ಮ ಹತ್ರ ಅಕ್ಕಿ ಹಿಟ್ಟಿಲ್ಲ ಅಂದರೆ ನೀವು ಫ್ರೆಶ್ ಆಗಿ ದೋಸೆ ಹಿಟ್ಟಿಗೆ ಬೀಸ್ತೀರಲ್ಲ, ಅದನ್ನೇ ನೀವು ಒಂದು ಎರಡು ಸ್ಪೂನ್ ಆಗುವಷ್ಟು ಹಾಕ್ಕೊಳ್ಳಿ. ಹಾಗೆ ನೋಡಿ, ನಾನಿಲ್ಲಿ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ತುಂಬ ಮೊದಲೇ ನೀರನ್ನು ಹಾಕ್ಕೋಬೇಡಿ, ಆ ಸಗಣಿ ಗಟ್ಟಿ ಗಟ್ಟಿ ಆಗಿಬಿಡತ್ತೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಇದನ್ನು ನೆರಳಲ್ಲಿ ಒಂದು ಮೂರು ದಿವಸ, ಮೂರು ದಿವಸದ ನಂತರ ನಾವು ಇದನ್ನು ಹಾಕಬೇಕು. ಹತ್ತು ದಿವಸದ ಒಳಗಡೆ ಹಾಕಿ, ಆಗ ಮೈಕ್ರೋಬ್ಸ್ಗಳು ಅಲ್ಲಿ ಹೆಚ್ಚಾಗಿರುತ್ತೆ. ಆ ಮೈಕ್ರೋಬ್ಸ್ಗಳು ನಮ್ಮ ಮಣ್ಣಿನಲ್ಲಿರುವ ಮೈಕ್ರೋಬ್ಸ್ಗಳನ್ನು ಹೆಚ್ಚು ಮಾಡುತ್ತೆ. ಹಾಗಾಗಿ ಇವನ್ನೆಲ್ಲ ಹಾಕಿ, ಹಾಗೆ ಮಜ್ಜಿಗೆ ಒಂದು ಎರಡು ಮಗ್ಗಾಗುವಷ್ಟು ಬೆಣ್ಣೆ ತೆಗೆದಿರುವಂಥ ಮಜ್ಜಿಗೆನ ಹಾಕ್ತೀನಿ. ಮಜ್ಜಿಗೆಯಲ್ಲಿ ಒಳ್ಳೆಯ ಪೋಷಕಾಂಶ ಇರುತ್ತೆ, ಕ್ಯಾಲ್ಸಿಯಂ ಎಲ್ಲ ಇರುತ್ತೆ. ಹಾಗಾಗಿ ಇದನ್ನು ಕೂಡ ಹಾಕಿ ಮಜ್ಜಿಗೆ ಮತ್ತು ಅದೊಂದು ರೀತಿ ಪೆಸ್ಟಿಸೈಡ್ ಕೂಡ ಹೌದು. ಹಾಗಾಗಿ ಇದನ್ನು ಹಾಕೋದ್ರಿಂದ ನಮ್ಮ ಗಿಡಗಳ ಎಲ್ಲ ರೀತಿಯ ಬೆಳವಣಿಗೆಗೂ ಇದು ಚೆನ್ನಾಗಿರುತ್ತೆ. ಅದನ್ನು ಹಾಕಿ ನಾನು ಮೂರು ದಿವಸದ ನಂತರ ಇದನ್ನು ಹಾಕ್ಕೊಡ್ತೀನಿ. ಹಾಗೆ ಡೈಲಿ ನಾವು ಇದನ್ನು ಕ್ಲಾಕ್ ವೈಸ್ ತಿರ್ಸ್ತಾ ಇರಬೇಕು. ಹಾಗೆ ನಾನು ಅದನ್ನು ಮುಚ್ಚಿಡ್ತೀನಿ ನೆರಳಲ್ಲಿ. ನೋಡಿ, ಮೂರು ದಿವಸದ ನಂತರ ಅದನ್ನು ನಾನು ಗಿಡಕ್ಕೆ ಹಾಕಲಿಕ್ಕೆ ಅಂತ ತಂದಿದ್ದೀನಿ. ನೋಡಿ, ನಾನಿಲ್ಲಿ ಒಂದು ಹತ್ತು ಲೀಟ್ರ್ ಬಕೆಟಲ್ಲಿ ನೀರು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಹಾಗೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದಿಷ್ಟು ಟೆನ್ ರೇಷಿಯೋದಲ್ಲಿ ನಾವು ಹಾಕಬೇಕಾಗತ್ತೆ. ಅದಕ್ಕೂ ಕಡಿಮೆ ಪ್ರಮಾಣದಲ್ಲಿ ಹಾಕಬೇಡಿ. ನಾನು ಹತ್ತು ಲೀಟ್ರ್ ನೀರನ್ನು ತೊಗೊಂಡ್ರೆ ನೋಡಿ, ಇದನ್ನು ಒಂದು ಲೀಟ್ರ್ ಆಗುವಷ್ಟು ಹಾಕ್ಕೋತೀನಿ. ಈ ಪ್ರಮಾಣದಲ್ಲಿ ಹಾಕಿ, ಇನ್ನೂ ಹೆಚ್ಚಾಗಿ ಹಾಕಬೇಡಿ. ಮಳೆ ಬರ್ತಾ ಇದ್ದರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು ಅಷ್ಟೇ. ಈ ಪ್ರಮಾಣದಲ್ಲಿ ನಾವು ಎಲ್ಲ ಗಿಡಗಳಿಗೂ ಹಾಕ್ಬೋದು. ನೋಡಿ, ಕಾ ಕೋಲಿಯಸ್ ಟವರು ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೂ ಕೂಡ ಹಾಕ್ತೀನಿ. ಇದಕ್ಕೆ ನೈಟ್ರೋಜನ್ ಹೆಚ್ಚಿರುವಂಥ ಫರ್ಟಿಲೈಸರನ್ನು ಹಾಕೋದ್ರಿಂದ ಹೆಚ್ಚು ಗ್ರೋತ್ ಬರುತ್ತೆ ಈ ಗಿಡಗಳೆಲ್ಲ. ಹಾಗೆ ನಾವು ಇದನ್ನು ತರಕಾರಿ ಗಿಡ ಮತ್ತು ಯಾವುದೇ ಗಿಡಕ್ಕಾದರೂ ನಾವು ಹಾಕ್ಬೋದು. ತುಂಬ ಚಿಕ್ಕ ಚಿಕ್ಕ ಸಸಿಗೆಲ್ಲ ಹಾಕಬೇಡಿ. ಗುಲಾಬಿ ಗಿಡಕ್ಕೂ ನಾನೀಗ ಹಾಕ್ತೀನಿ, ಯಾಕಂದರೆ ಗುಲಾಬಿ ಗಿಡ ಮಳೆಯಲ್ಲಿ ತುಂಬ ಹಾಳಾಗಿಬಿಟ್ಟಿದೆ. ಅದು ಗ್ರೋತ್ ಹೆಚ್ಚು ಮಾಡಬೇಕು ಅಂದರೆ ಈ ರೀತಿ ಫರ್ಟಿಲೈಸರನ್ನು ಇನ್ನೊಂದು ವಾರಕ್ಕೆ ಒಂದು ಸಾರಿ ಆದರೂ ಹಾಕ್ತಾ ಇರಬೇಕು. ನೋಡಿ ಜರ್ಬರ್ ಗಿಡ ಮತ್ತು ನೋಡಿ ಇದು ಜಿರೇನಿಯಂ, ಜಿರೇನಿಯಂ ಕೂಡ ಅಷ್ಟೇ ಮಳೆಯಲ್ಲಿ ತುಂಬ ಹಾಳಾಗಿದೆ. ಅವನ್ನೆಲ್ಲ ಇನ್ಮೇಲೆ ನಾವು ಅದನ್ನು ರಿಕವರಿ ಮಾಡ್ಕೋಬೇಕು. ಚಳಿಗಾಲಕ್ಕೆ ಹೂವಾಗಬೇಕು ಅಂದರೆ ಈಗಲೇ ನಾವು ತಯಾರಿಗಳನ್ನು ಮಾಡ್ಕೋಬೇಕು. ಹಾಗೆ ನೋಡಿ ಸೇವಂತಿಗೆ ಮೊಗ್ಗು ಬಿಡ್ತಾ ಇದೆ. ಈ ಟೈಮಲ್ಲಿ ನಾವು ಇದಕ್ಕೆ ಫರ್ಟಿಲೈಸರನ್ನು ಹಾಕೋದ್ರಿಂದ ಗ್ರೋತ್ ಹೆಚ್ಚಾಗತ್ತೆ ಮತ್ತು ಮೊಗ್ಗು ಚೆನ್ನಾಗಿ ಬಿಡುತ್ತೆ, ಮೊಗ್ಗು ಹಾಳಾಗಲ್ಲ. ಹಾಗಾಗಿ ಮೊಗ್ಗು ಬಿಡಬೇಕಾದ್ರೆ ಸೇವಂತಿಗೆ ಗಿಡಕ್ಕಂತೂ ಎಂಟು ದಿವಸಕ್ಕೆ ಒಂದು ಸಾರಿ ಫರ್ಟಿಲೈಸರನ್ನು ಹಾಕ್ತಾನೇ ಇರಬೇಕು. ಅದರಲ್ಲೂ ಲಿಕ್ವಿಡ್ಡು ಲಿಕ್ವಿಡ್ ಲಿಕ್ವಿಡ್ ಹಾಕೋದ್ರಿಂದ ಬೇಗ ಅದು ಗಿಡ ಹೀರ್ಕೊಳ್ಳುತ್ತೆ. ಹಾಗಾಗಿ ಲಿಕ್ವಿಡನ್ನು ಮಾಡ್ತಾಯಿರಿ. ಈ ಫರ್ಟಿಲೈಸರನ್ನು ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ. ಇದೇ ರೀತಿ ಮತ್ತೊಂದು ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.